ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೆ. ಹರಿಭಕ್ತಿ ಸಾರದಲ್ಲಿ 30ನೇ ಪದ್ಯ. ಬಲಿಯ ಬಂಧಿಸಿ ಮೊರೆಯಿಡುವ ಸತಿಗೊಲೆದು ಅಕ್ಷಯವಿತ್ತು ಕರುಣದಿ ಮೊಲೆಯ ನುಣಿಸಿದ ಬಾಲಿಕೆಯ ಪಿಡಿದ ಸುವನಪಹರಿಸಿ ಶಿಲೆಯ ಸತಿಯಳ ಮಾಡಿ ತ್ರಿಪುರರ ಲಲೆಯರ ವ್ರತಗಡಿಸಿ ಕೂಡಿದ ಕೆಲಸ ಮುತ್ತಮವಾಯ್ತು ರಕ್ಷಿಸು ನಮ್ಮ ನನವರತ. ಬಲಿಯನ್ನು ಬಂಧಿಸಿ ಮೊರೆಯಿಡುವಂತಹ ದ್ರೌಪದಿಗೆ ಒಲಿದು ಕರುಣೆಯಿಂದ ಆಕೆಗೆ ಅಕ್ಷಯ ವಸ್ತ್ರವನ್ನು ಕೊಟ್ಟಂತಹ ಸ್ತನ್ಯಪ್ರಾಶನ ಮಾಡಿಸುವಂತಹ ಪೂತನಿಯನ್ನು ಹಿಡಿದು ಅವಳ ಪ್ರಾಣವನ್ನು ಕಳೆದು ಶಿಲೆಯಾಗಿದ್ದ ಅಹಲ್ಯೆಯನ್ನು ಪುನಃ ಸತಿಯನ್ನಾಗಿ ಮಾಡಿದಂತಹ ತ್ರಿಪುರಾಸುರರ ಪತ್ನಿಯರ ವ್ರತವನ್ನು ಕೆಡಿಸಿ ಕೂಡಿದ ನಿನ್ನ ಅತ್ಯಂತ ಉತ್ತಮವೇ ಆಯ್ತಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತಿದ್ದಾರೆ. ಇಲ್ಲಿ ಪರಮಾತ್ಮನ ತನ್ನ ಭಕ್ತರಿಗೆ ಯಾವ ರೀತಿ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಲಿಯನ್ನು ಬಂಧಿಸಿದ ಪ್ರಸಂಗದಲ್ಲಿ ವಾಮನಾವತಾರದಿಂದ ಭಾಗವತದ ಅಷ್ಟಮ ಸ್ಕಂದ ಬಂದಿದೆ, ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಬಲಿಚಕ್ರವರ್ತಿ ಮಹಾಭಾಗವತ ಶಿರೋಮಣಿಯವನು, ಪ್ರಹ್ಲಾದನ ಮೊಮ್ಮಗ. ಇವನು ಪ್ರಹ್ಲಾದನಂತೆ, ತಂದೆ ವಿರೋಚನಂತೆ, ಹಿರಣ್ಯಕಶಿಪುನಂತೆ ಭಗವದ್ ವಿರೋಧಿಯಾಗಿದ್ದಿಲ್ಲ. ಇವನು ಮಾತ್ರ ತನ್ನ ತಾತನಾಗಿರುವಂಥ ಪ್ರಹ್ಲಾದನಂತೆ ಭಗವದ್ಭಕ್ತನಾಗಿದ್ದ. 3 ಹೆಜ್ಜೆ ಭೂಮಿಯ ದಾನದ ನೆಪದಲ್ಲಿ ಪರಮಾತ್ಮ ವಾಮನ ರೂಪದಿಂದ 3 ಲೋಕಗಳನ್ನೇ ಪಡೆದಂತಹ ಅಂತಹ ಶ್ರೀಹರಿಯ ಪರಮಾತ್ಮನ ತ್ರಿವಿಕ್ರಮ ವೈಭವವನ್ನು ಕಂಡಂತಹ ಪುಣ್ಯಶಾಲಿಯಾಗಿರುವಂಥವನು ಬಲಿ. ಪರಮಾತ್ಮನ ಅನುಗ್ರಹದ ಫಲವಾಗಿ ಮುಂದೆ ಇಂದ್ರ ಅಂತ ಅನಿಸಿಕೊಳ್ಳುವಂತಹ ಇವನು ಈಗಲೂ ಸುತಳ ಲೋಕದಲ್ಲಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಪರಮಾತ್ಮ ವಾಮನ ರೂಪದಿಂದ ಅವನನ್ನು ರಕ್ಷಣೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿದೆ, ಶ್ರೇಷ್ಠ ಹಬ್ಬಗಳಲ್ಲಿ ಬಲಿಪಾಡ್ಯನೂ ಒಂದಾಗಿದೆ ಅಂತ ಹೇಳಿ. ಮೊರೆಯಿಟ್ಟ ಸತಿ ಅಂದರೆ ದ್ರೌಪದಿ ದೇವಿ. ದುರ್ಯೋಧನ ಶಕುನಿಯರು ದ್ಯೂತ ಪ್ರಸಂಗದಲ್ಲಿ ಪಕಡೆ ಆಟದಲ್ಲಿ ಪಕಡೆ ಆಟ ಆಡುವಾಗ ಧರ್ಮರಾಜ ಎಲ್ಲವನ್ನೂ ಸೋತಿದ್ದಾನೆ. ತಮ್ಮಂದಿರನ್ನು ಬಲಿ ಇಟ್ಟಿದ್ದಾನೆ. ತಮ್ಮಂದಿರನ್ನು ಎಲ್ಲ ಧನವನ್ನು ಎಲ್ಲ ಮಾಡಿ ದ್ರೌಪದಿಯನ್ನು ಸೋತಾಗ ತುಂಬಿದ ಸಭೆಯಲ್ಲಿ ದ್ರೌಪದಿ ದೇವಿಯನ್ನು ಕರೆತಂದಿದ್ದಾರೆ. ಆಗ ದುರ್ಯೋಧನ ಕೆಟ್ಟ ವರ್ತನೆಯಿಂದ ಮಹಾಪಾಪಿಯಾಗಿರುವಂಥ ದುರ್ಯೋಧನ ಅವಳ ವಸ್ತ್ರಾಪಹರಣ ಕಾಲಕ್ಕೆ ತೊಡಗ್ತಾನೆ. ಆಗ ಸಮಯದಲ್ಲಿ ಪರಮಾತ್ಮನಿಗೆ ಶರಣು ಹೋಗ್ತಾಳೆ ದ್ರೌಪದಿ ದೇವಿ. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಅವಳಿಗೆ ಅಕ್ಷಯಾಂಬರವನ್ನು ಕೊಟ್ಟು ರಕ್ಷಣೆ ಮಾಡಿದ್ದು ಮಹಾಭಾರತದಲ್ಲಿ ಬಂದಿದೆ. ಅದರಿಂದ ಹೇಳ್ತಾ ಇದ್ದಾರೆ, ಆಕೆಗೆ ಅಕ್ಷಯವನ್ನು ಕೊಟ್ಟು ಆಕೆಗೆ ಒಲಿದು ಅನುಗ್ರಹ ಮಾಡಿ ಅಕ್ಷಯವನ್ನು ಕೊಟ್ಟಿರುವಂತಹ ಪರಮಾತ್ಮ ಮೊಲೆಯನ್ನುಣಿಸಿದ ಬಾಲಕಿಯ ಪಿಡಿದ ಹಸುವನ್ನು ಪರಿಸಿ. ಬಾಲಕೃಷ್ಣ ಆಗಿದ್ದಾಗ ಪರಮಾತ್ಮ ಪೂತನಿ ಎಂಬುವ ರಾಕ್ಷಸಿ ಬಾಲಿಕೆಯ ವೇಷದಿಂದ ಬಂದು ಅವನಿಗೆ ಸ್ತನ್ಯಪಾನವನ್ನು ಮಾಡಿ ಕೃಷ್ಣನ ಸಂಹಾರ ಮಾಡಬೇಕು ಅಂತ ಬಂದಿರ್ತಾಳೆ. ಪರಮಾತ್ಮ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಅವಳನ್ನು ಸಂಹಾರ ಮಾಡಿ ಲೋಕಕ್ಕೆ ಕಲ್ಯಾಣವನ್ನು ಮಾಡ್ತಾನೆ. ಅವಳು ಹಿಂದಿನ ಜನ್ಮದಲ್ಲಿ ತಾಟಕಿ ಅಂತ ರಾಕ್ಷಸಿಯಾಗಿದ್ಲು ಅಂತ ಶ್ರೀ ರಾಮಾಯಣದಲ್ಲಿ ಬಂದಿದೆ. ಅಲ್ಲಿ ರಾಮನಿಂದ ಹತಳಾಗಿದ್ಲು. ಇಲ್ಲಿ ಪೂತನಿಯಾಗಿ ಹುಟ್ಟಿ ಅವಳಲ್ಲಿ ಅಪ್ಸರಾ ಸ್ತ್ರೀಯ ಆವೇಶವೂ ಇತ್ತು ಅಂತ ಬಂದಿದೆ. ಪರಮಾತ್ಮ ಊರ್ವಶಿಗೆ, ಅಪ್ಸರಾ ಊರ್ವಶಿಗೆ ಸದ್ಗತಿಯನ್ನು ಕೊಟ್ಟು ಪೂತನಿಯನ್ನು ಅಧೋಗತಿಗೆ ತೆಗೆದುಕೊಂಡು ಹೋಗಿದ್ದಾನೆ ಅಂತ ಹೇಳಿ ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ ಬಂದಿದೆ. ಶಿಲೆಯಾಗಿದ್ದ ಭಕ್ತಳು ಅಹಲ್ಯೆ, ಗೌತರ ಪತ್ನಿಯಾಗಿರುವಂಥ ಅಹಲ್ಯೆಯನ್ನು ಅವಳು ಶಿಲೆಯಾಗಿ ಬಿದ್ದಿದ್ಲು. ಶ್ರೀರಾಮನ ದರ್ಶನ ಭಾಗ್ಯದಿಂದ ಮತ್ತೆ ಅಹಲ್ಯ ರೂಪದಿಂದ ಬಂದು ಗೌತಮರೊಂದಿಗೆ ಕೂಡಿದ್ದು ರಾಮಾಯಣದಲ್ಲಿ ಬಂದಿದೆ. ಅಹಲ್ಯೋದ್ಧಾರವನ್ನು ಮಾಡಿದಂತಹ ಪರಮಾತ್ಮ ತ್ರಿಪುರಾಸುರರು ಇವರು ಯಾರು ಅಂತಂದರೆ ಶಿವನ ವರದಿಂದ ಚಿನ್ನ ಬೆಳ್ಳಿ ಉಕ್ಕಿನ ಮೂರು ಪಟ್ಟಣಗಳನ್ನು ಮಾಡಿಕೊಂಡು ಇದ್ರವರು.
ಶಿವನ ವರದಿಂದ ಅವರ ಪಾತಿವ್ರತ್ಯವು ಅವರಿಗೆ ರಕ್ಷಾ ಕವಚಂತಿತ್ತು. ಅವರ ಪಾತಿವ್ರತ್ಯವನ್ನು ಕೆಡಿಸಿ ತ್ರಿಪುರಾಸುರ ಸಂಹಾರಕ್ಕೆ ರುದ್ರದೇವರಿಗೆ ಅವಕಾಶ ಕೊಡಬೇಕಂತ ಹೇಳಿ ಪರಮಾತ್ಮ ಬುದ್ಧ ರೂಪದಿಂದ ಅವತಾರವನ್ನು ತೆಗೆದುಕೊಳ್ತಾನೆ. ಅವರ ಪಾತಿವ್ರತ್ಯವನ್ನು ಅಳಿಸಿ ಹಾಕಿದ ಅದರ ಫಲವಾಗಿ ತ್ರಿಪುರಾಸುರರು ಶಿವನಿಂದ ಹತರಾಗ್ತಾರೆ. ಅದರಿಂದ ಶಿವನು ಪುರಾರಿ ತ್ರಿಪುರಾರಿ ಎಂಬ ಹಿರಿಮೆಯನ್ನು ಅವನಿಗೆ ಸಿಕ್ಕಿದೆ. ಇಲ್ಲಿ ಬಲಿ ಚಕ್ರವರ್ತಿ ಉದ್ಧಾರ ಒಂದು ಪ್ರಸಂಗವಾದರೆ, ದ್ರೌಪದಿಯ ಅಹಲ್ಯರ ಪ್ರಸಂಗಗಳು ಸ್ತ್ರೀಯರ ಉದ್ಧಾರದ ಪ್ರಸಂಗವೂ ಆಗಿದೆ. ತ್ರಿಪುರಾಸುರರ ಸಂಹಾರದ ಕಥೆ ಹೇಳಿ ಲೋಕ ಕಲ್ಯಾಣದನ್ನು ಹೇಳ್ತಾ ಇದ್ದಾರೆ. ಕರುಣದಿ ಅಂತ ಹೇಳ್ತಾ ಇದ್ದಾರೆ. ದ್ರೌಪದಿ, ಬಲಿಚಕ್ರವರ್ತಿ, ಅಹಲ್ಯರ ಪ್ರಸಂಗಗಳನ್ನು ಹೇಳ್ಕೊಂಡು ಹಾಗೆ ಅಲ್ಲಿ ಹೇಗೆ ಬಂದು ಅವರನ್ನು ಇದು ಮಾಡಿದೆಯೋ ಹಾಗೆ ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಕರಿಯ ಕಾಯ್ದ ಜಲದಿ ಮಕರಿಯ ತರಿದು ಹಿರಣ್ಯಕನನು ಸೇಳ್ದ ತರಳನನು ತಲೆಗಾಯ್ದು ಶಕಟಾಸುರನ ಹತ ಮಾಡಿ ದುರುಳ ಕಂಸನ ಕೊಂದು ಮಗಧನ ಮುರಿದು ವತ್ಸನ ಹಮ್ಮಳಿಸಿ ಖರಹರಣವನು ಹಿಂಗಿಸಿದೆ ರಕ್ಷಿಸು ನಮ್ಮ ನನವರತ. ಕರಿಯ ಕಾಯ್ದ ಜಲದಿ, ಗಜೇಂದ್ರನನ್ನು ಕಾಯ್ದು ಆ ಜಲದಿ ಅಂದರೆ ಸರೋವರದಲ್ಲಿ ಅವನನ್ನು ಹಿಡಿದಂತಹ ಮೊಸಳೆಯನ್ನು, ಮಕರಿ ಅಂದರೆ ಮೊಸಳೆಯನ್ನು ಸಂಹರಿಸಿದಂತಹ ಹಿರಣ್ಯಕಶಿಪವನ್ನು ಸೀಳಿ ಹಾಕಿ ಬಾಲಕ ಪ್ರಹ್ಲಾದನನ್ನು ಸಂರಕ್ಷಿಸಿದಂತಹ, ಶಕಟಾಸುರನನ್ನು ಸಂಹಾರ ಮಾಡಿದಂತಹ, ದುಷ್ಟನಾದ ಜರಾಸಂಧನನ್ನು ಕೊಂದು ಅವನ ಸೊಕ್ಕನ್ನು ಮುರಿದಂತಹ, ವತ್ಸಾಸುರನ ಅಹಂಕಾರವನ್ನು ಅಡಗಿಸಿದಂತಹ, ಧೇನುಕಾಸುರನನ್ನು ಸಂಹರಿಸಿದಂಥ ಹೇ ಪರಮಾತ್ಮ ನಮ್ಮನ್ನು ಯಾವಾಗಲೂ ರಕ್ಷಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತಾ ಇದ್ದಾರೆ. ಇದರಲ್ಲಿ ಏನು ಹೇಳ್ತಾ ಇದ್ದಾರೆ? ತನ್ನ ಭಕ್ತರನ್ನು ಯಾವ ರೀತಿಯಿಂದ ಪರಮಾತ್ಮ ರಕ್ಷಣೆ ಮಾಡಿದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಗಜೇಂದ್ರನ ಮೋಕ್ಷದ ಪ್ರಸಂಗದಲ್ಲಿ ಗೊತ್ತಿದೆ, ಭಾಗವತದಲ್ಲಿ ಬಂದಿದೆ. ಗಜೇಂದ್ರ ಹಾಹಾ ಅನ್ನುವಂತಹ ಗಂಧರ್ವ ಅವತಾರ, ಮೊಸಳೆ ಹೂಹು ಗಂಧರ್ವನ ಅವತಾರ. ಈ ಪ್ರಸಂಗದಲ್ಲಿ ಗಜೇಂದ್ರನ ಮೋಕ್ಷದೊಂದಿಗೆ ಮೊಸಳೆಗೂ ಮೋಕ್ಷವನ್ನು ಕೊಟ್ಟಿದ್ದಾನೆ ಪರಮಾತ್ಮ ಅಂತ ಹೇಳ್ತಾರೆ. ಹಿರಣ್ಯಕ ಅಂದರೆ ಹಿರಣ್ಯಕಶಿಪು, ಅವನ ಪುತ್ರ ಬಾಲಕ ಪ್ರಹ್ಲಾದ. ಆ ಪ್ರಹ್ಲಾದನನ್ನು ಅಪ್ಪ ಹಿರಣ್ಯಕಶಿಪು ಬಗೆ ಬಗೆಯಿಂದ ಅವನನ್ನು ಕಷ್ಟ ಕೊಡ್ತಾನೆ.
ಪ್ರಹ್ಲಾದ ಎಲ್ಲಿದ್ದಾನೆ ಪರಮಾತ್ಮ ಅಂತ ಕೇಳಿದಾಗ ಎಲ್ಲ ಕಡೆಗೂ ಇದ್ದಾನೆ ಅಂದರೆ ಕಂಬದೊಳಗಿದ್ದಾನೆ ಅಂತ ಇದ್ದಾಗ ಆ ಕಂಬವನ್ನು ಒಡೆಯಲಿಕ್ಕೆ ಹೋದಾಗ ಪರಮಾತ್ಮ ನರಸಿಂಹ ರೂಪದಿಂದ ಬಂದು ಆ ಹಿರಣ್ಯಕಶಿಪವನ್ನು ಸಂಹಾರ ಮಾಡಿ ಪ್ರಹ್ಲಾದನಿಗೆ ಪಟ್ಟ ಕಟ್ಟಿ ಉದ್ಧರಿಸುವಂತಹ ಕತೆ ಭಾಗವತ, ವಿಷ್ಣು ಪುರಾಣ, ನರಸಿಂಹ ಇತ್ಯಾದಿ ಗ್ರಂಥಗಳಲ್ಲಿ ಬಂದಿದೆ. ಶಕಟಾಸುರನ ಸಂಹಾರ ಮಾಡಿದ್ದು ಶ್ರೀಕೃಷ್ಣನ ಬಾಲ್ಯಲೀಲೆಯಲ್ಲಿ ಒಂದು. ಶಕಟಾಸುರ ದುಷ್ಟನಾದಂತಹ ತಾಮಸ ಜೀವಿ, ಶ್ರೀಕೃಷ್ಣ ಅವನನ್ನು ಸಂಹಾರ ಮಾಡಿ ಲೋಕ ಕಲ್ಯಾಣವನ್ನು ಮಾಡಿದ್ದಾನೆ ಅಂಥೇಳಿ ಭಾಗವತದಲ್ಲಿ ಬಂದಿದೆ. ಕಂಸನನ್ನು ಸಂಹರಿಸಿ ಅಂತ ಹೇಳ್ತಾ ಇದ್ದಾರೆ. ಜರಾಸಂಧನ ಸೊಕ್ಕನ್ನು ಶ್ರೀಕೃಷ್ಣ ಮುರಿದಿದ್ದು ಅಂದಿನ ದಾಖಲೆಗಳಲ್ಲಿ ಬಂದಿದೆ. ಜರಾಸಂಧ ವಿಪ್ರಚಿತ್ತಿ ಎಂಬ ಅಸುರನ ಅವತಾರವಾದರೆ ಕಂಸ ಕಾಲನೇಮಿ ಅಸುರನ ಅವತಾರ. ಕಂಸನಿಗಿದ್ದದ್ದು ಬ್ರಹ್ಮನ ವರ ಇತ್ತು. ಜರಾಸಂಧನಿಗೆ ಬ್ರಹ್ಮ, ಶಿವ, ದುರ್ವಾಸ ಮುನಿ ಹಾಗೂ ಚಂಡ ಕೌಶಿಕರ ವರ ಇತ್ತು. ಜರಾಸಂಧನ ಪುತ್ರಿಯಾಗಿರುವಂಥ ಅಸ್ಥಿ ಪ್ರಾಸ್ತಿಯನ್ನು ಕಂಸನಿಗೆ ಮದುವೆ ಮಾಡಿಕೊಟ್ಟಿದ್ರು. ಕಂಸರ ಸಂಹಾರವನ್ನು ಮಾಡಿದಾಗ ಸಿಟ್ಟಿನಿಂದ ಜರಾಸಂಧ 23 ಅಕ್ಷೋಣಿ ಸೈನ್ಯದಿಂದ 18 ಬಾರಿ ಶ್ರೀಕೃಷ್ಣ ಮೇಲೆ ಆಕ್ರಮಣ ಮಾಡ್ತಾನೆ. ಪ್ರತಿ ಬಾರಿಯೂ ಶ್ರೀಕೃಷ್ಣ ಅವನ ಎಲ್ಲ ಸೈನ್ಯವನ್ನು ನಾಶ ಮಾಡ್ತಾನೆ. ಕೊನೆಗೆ ಭೀಮಸೇನನಿಂದ ಅವನನ್ನು ಸಹ ಸಂಹಾರ ಮಾಡ್ತಾನೆ. ಇಲ್ಲಿ ಮಗಧ ಅಂದರೆ ಮಗಧ ದೇಶದ ರಾಜನಾಗಿರುವಂತಹ ಜರಾಸಂಧ ಅಂಥೇಳಿ. ಖರಹರಣವನು ಖರಾಸುರ ಅನ್ನುವಂತಹ ಇವನು ರಾವಣನು ತಮ್ಮ ದಂಡಕಾರಣ್ಯದಲ್ಲಿ 14,000 ರಾಕ್ಷಸರ ಸೇನೆಯೊಂದಿಗಿದ್ದವನು. ಶ್ರೀರಾಮಚಂದ್ರ ದೇವರಿಂದ ಸಪರಿವಾರ ಸಹಿತನಾಗಿ ಹತನಾದದ್ದು ರಾಮಾಯಣದಲ್ಲಿ ಬಂದಿದೆ. ಭಾಗವತ್ ಪ್ರಕಾರ ಖರಧೇನುಕಾಸುರ ಇದೆ. ಇಲ್ಲಿ ಪರಮಾತ್ಮ ಅಲ್ಲಿ ರಾಮರೂಪದಿಂದ, ಶ್ರೀರಾಮ ರೂಪದಿಂದ, ಇಲ್ಲಿ ಶ್ರೀಕೃಷ್ಣ ರೂಪದಿಂದ ಖರಹರಣವನ್ನು ಮಾಡಿದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಶಿಶುತನದ ಸಾಮರ್ಥ್ಯದಲ್ಲಿ ಕೆಲರಸುರರನು ಸಂಹರಿಸಿ ಚಕ್ರವ ಬಿಸಿಟು ಯೌವನ ಕಾಲದಲ್ಲಿ ಆ ಪಾಂಡುಸುತರಿಂದ ವಸುಮತಿಯ ಭಾರವನ್ನುಳಿಹೆ ಸಾಹಸದಿ ಮೆರೆದವನಾಗಿ ನೀ ಮೆಚ್ಚಿಸಿದೆ ತ್ರಿಜಗವನ್ನೆಲ್ಲ ರಕ್ಷಿಸು ನಮ್ಮ ನನವರತ. ಶಿಶುತನದ ಸಾಮರ್ಥ್ಯದಲ್ಲಿ ಬಾಲಕನಾಗಿದ್ದಾಗಲೇ ಪರಮಾತ್ಮ ಚಕ್ರವನ್ನು ಪ್ರಯೋಗಿಸದೆ ದೈತ್ಯರ ಸಂಹಾರ ಮಾಡಿದೆ. ಯೌವನ ಕಾಲದಲ್ಲಿಯೂ ದೈತ್ಯರ ಸಂಹಾರ ಮಾಡಿದೆ. ಮುಂದೆ ಪಾಂಡುಪುತ್ರರಾಗಿರುವಂತಹ ಭೀಮ ಮತ್ತು ಅರ್ಜುನರಿಂದ ಭೂಮಿಯ ಭಾರವನ್ನು ಕಡಿಮೆ ಮಾಡಿದೆ. ಎಂತಹ ಸಾಹಸವನ್ನು ಮಾಡಿದ್ಯಪ್ಪ ಪರಮಾತ್ಮ. ಅಂತಹ ನೀನು 14 ಲೋಕಗಳ 3 ಲೋಕವನ್ನೆಲ್ಲ ಅಂತ ಹೇಳ್ತಾ ಇದ್ದಾರೆ, ತ್ರಿಜಗವನ್ನೆಲ್ಲ ಅಂದರೆ ಇಡೀ ಬ್ರಹ್ಮಾಂಡವನ್ನು ಮೆಚ್ಚಿಸ್ತಪ್ಪ. ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂತ ಹೇಳಿ ಬೇಡ್ಕೊತಾರೆ. ಶ್ರೀಕೃಷ್ಣ ರೂಪದಲ್ಲಿ ಪರಮಾತ್ಮ ಭೂಭಾರಹರಣ ಮಾಡಿದ ಕಾರ್ಯವನ್ನು ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಶಿಶುವಾಗಿದ್ದಾಗಲೇ ಶ್ರೀಕೃಷ್ಣ ಅನೇಕ ರಾಕ್ಷಸರನ್ನು ಸಂಹಾರ ಮಾಡಿದ್ದು ಭಾಗವತದಲ್ಲಿ ಬಂದಿದೆ. ಇಲ್ಲಿ ಏನು ಹೇಳಬೇಕಾಗಿದೆ, ಪರಮಾತ್ಮನಿಗೆ ಬಾಲ್ಯವಾಗಲಿ ಯೌವನವಾಗಲಿ ಯಾವೇ ಕಾರಣದಿಂದಲೂ ಅವನ ಶಕ್ತಿ ಸಾಮರ್ಥ್ಯ ಅಷ್ಟೇ ಇರುತ್ತೆ. ಬಾಲ್ಯದಲ್ಲೂ ಅಷ್ಟೇ ಇರುತ್ತೆ, ಯೌವನದಲ್ಲೂ ಅಷ್ಟೇ ಇರುತ್ತೆ. ಪೂತನೆ, ಶಕಟಾಸುರ, ತೃಣಾವರ್ತ ಈ ಮೂವರನ್ನು ಶ್ರೀಕೃಷ್ಣ ಬಾಲ್ಯದಲ್ಲಿಯೇ, ಮಹಾದೈತ್ಯರನ್ನು ಬಾಲ್ಯದಲ್ಲಿಯೇ ಪರಮಾತ್ಮ ಸಂಹಾರ ಮಾಡಿ ಇದನ್ನು ತೋರಿಸ್ತಾ ಇದ್ದಾನೆ ಪರಮಾತ್ಮ. ಶಿಶುವಾಗಿದ್ದರೂ ನಾನು ಅಸಾಮಾನ್ಯ ಸಾಮರ್ಥ್ಯವುಳ್ಳವನು ಮತ್ತೆ ಹೇಳ್ತಾರೆ. ಶಿಶುತನದಿಂದ ಯೌವನದವರೆಗಿನ ಮಧ್ಯಕಾಲದಲ್ಲೂ ಶ್ರೀಕೃಷ್ಣ ವತ್ಸಾಸುರ, ಅರಿಷ್ಟಾಸುರ, ವ್ಯೋಮಾಸುರ, ಕೇಶಿ ಮೊದಲಾದ ರಾಕ್ಷಸರನ್ನು ಕೊಂದಿದ್ದಾನೆ. ಈ ಅಸುರ ಸಂಹಾರದೊಂದಿಗೆ ಬಾಲ್ಯದಿಂದಲೇ ಶ್ರೀಕೃಷ್ಣ ನಡೆಸಿದಂತಹ ಕಾಲಿಯ ಮಥನ, ಗೋವರ್ಧನೋದ್ಧಾರ ಇವುಗಳು ಸಹ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಗಳನ್ನು ಶ್ರೀಕೃಷ್ಣ ಸುದರ್ಶನ ಚಕ್ರವನ್ನು ಪ್ರಯೋಗಿಸದೆ ಲೀಲಾಜಾಲವಾಗಿ ಮಾಡಿದ್ದಾನೆ. ಚಕ್ರ ಏನು, ಬಿಲ್ಲು, ಬಾಣ, ಗದೆ ಯಾವುದೂ ಇಲ್ಲ, ಯಾವ ಆಯುಧವನ್ನು ಉಪಯೋಗಿಸದೆ ಆ ವಯಸ್ಸಿನಲ್ಲಿ ಮಹಾ ಮಹಾ ದೈತ್ಯರನ್ನು ಸಂಹಾರ ಮಾಡಿದ್ದಾನೆ. ಇದರಿಂದ ತೋರಿಸತ್ತೆ ಪರಮಾತ್ಮ ಯಾವ ರೂಪದಲ್ಲೇ ಇದ್ದರೂ ಅಷ್ಟೇ ಸಮರ್ಥನಾಗಿದ್ದಾನೆ ಅಂತ ಹೇಳಿ. ಇನ್ನು ಯೌವನ ಕಾಲದಲ್ಲಿ ಶ್ರೀಕೃಷ್ಣ ಜರಾಸಂಧನನ್ನು ಅವನು ತಂದಿರುವಂಥ 18 ಬಾರಿ 18 ಸಲ ಬಂದಿರ್ತಾನೆ ಯುದ್ಧಕ್ಕೆ. 23 ಅಕ್ಷೋಹಿಣಿ ಸೈನ್ಯವನ್ನು ತಂದಿದ್ದಾನೆ. ಆ 23 ಅಕ್ಷೋಹಿಣಿ ಸೈನ್ಯವನ್ನು ನಾಶ ಮಾಡಿ ಅವನನ್ನು ಸೋಲಿಸಿದ್ದಾನೆ. ಇವರೆಲ್ಲ ನಾಶ ಮಾಡಿ ಸ್ವರ್ಗಲೋಕಕ್ಕೆ ಹೋಗ್ತಾನೆ ಪರಮಾತ್ಮ ಆಗ ಶ್ರೀಕೃಷ್ಣ ರೂಪದಿಂದ. ಇಂದ್ರಾದಿ ದೇವತೆಗಳೆಲ್ಲ ಇವರಿಂದ ಜರಾಸಂಧ, ನರಕಾಸುರಿಂದ ಇದಾಗಿತ್ತು.
ಅದನ್ನು ಅವರನ್ನೆಲ್ಲ ಇದು ಮಾಡಿದ್ದಾನೆ, ಅವರನ್ನು ಉದ್ಧಾರ ಮಾಡಿದ್ದಾನೆ. ಪಾಂಡವರ ಮೂಲಕ ರಾಜಸೂಯ ಪ್ರಸಂಗದಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ಆ ಪಾಂಡವರನ್ನು ಜಯಗೊಳಿಸಿದ್ದಾನೆ, ದಿಗ್ವಿಜಯಗೊಳಿಸಿದ್ದಾನೆ. ಅಸಂಖ್ಯ ಅಸುರರನ್ನು ನಾಶ ಮಾಡಿದ್ದಾನೆ. ಮುಖ್ಯವಾಗಿ ದುರ್ಯೋಧನಾದಿ ಮಹಾ ಮಹಾ ದೈತ್ಯರನ್ನು ಭೀಮಸೇನನಿಂದಲೂ ಜಯದ್ರಥ ಮೊದಲಾದವರನ್ನು ಅರ್ಜುನಿಂದಲೂ ನಾಶ ಮಾಡಿಸಿ ಈ ಭೂಭಾರವನ್ನು ಪರಿಹಾರ ಮಾಡಿದಂಥವನು ಪರಮಾತ್ಮ. ಪಾಂಡವರ ಮೂಲಕ ಭೂಭಾರ ಕಾರ್ಯದಲ್ಲೂ ಶ್ರೀಕೃಷ್ಣ ಚಕ್ರವನ್ನು ಉಪಯೋಗಿಸಲಿಲ್ಲ. ಅದಕ್ಕೆ ಚಕ್ರವನ್ನು ಬಿಸಿಟ್ಟು ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಕುರುಕ್ಷೇತ್ರದಲ್ಲಿ ಯುದ್ಧದಲ್ಲಿ ಚಕ್ರ ಮೊದಲಾದ ಆಯುಧಗಳನ್ನು ಹಿಡಿಯದೆ ಪರಮಾತ್ಮ ಸಾರಥಿಯಾಗಿ ಅರ್ಜುನರ ರಥದಲ್ಲಿ ಕುಳಿತಿದ್ದೇ ಸಮಸ್ತ ಕೌರವರ ಸೇನೆಯನ್ನು ನಾಶವನ್ನು ಭೀಮಾರ್ಜುನಿಂದ ಮಾಡಿಸಿದಂತಹ ಪರಮಾತ್ಮ. ಇಂತಹ ತನ್ನ ಕಾರ್ಯಗಳ ಮೂಲಕ ಶ್ರೀಕೃಷ್ಣ ಮೂರು ಲೋಕಗಳಲ್ಲಿಯೂ ತನ್ನ ಸಾಮರ್ಥ್ಯವನ್ನು ಮೆರೆದಿದ್ದಾನೆ. ಅದಕ್ಕೆ ತ್ರಿಜಗದ್ವಂದ್ಯ ಅಂತ ಕರೀತಾ ಇದ್ದಾರೆ. ಬಾಲ್ಯತನದಲ್ಲಿ ಆಗಲಿ, ಮಗುವಿದ್ದಾಗಲಿ, ಯೌವನದಲ್ಲಿ ಆಗಲಿ, ಪ್ರತಿ ಹಂತದಲ್ಲಿಯೂ ಪರಮಾತ್ಮ ಮಹಾ ಮಹಾ ದೈತ್ಯರನ್ನು ಸಂಹಾರ ಮಾಡಿದಂತಹ ಪರಮಾತ್ಮ. ಅದಕ್ಕೆ ಹೇಳ್ತಾರೆ, ಸರ್ವ ದೇಶೇಶು ಕಾಲೇಶು ಸ ಏಕ ಪರಮೇಶ್ವರ. ಎಲ್ಲ ಕಾಲದಲ್ಲಿ ಅಸಾಮಾನ್ಯವಾದಂತಹ ಮಹಿಮೆ ಉಳ್ಳವನು ಪರಮಾತ್ಮ. ವಸುಮತಿ ಅಂದರೆ ಭೂಮಿ. ಸಸ್ಯ, ಅಪಾರವಾದ ಸಸ್ಯ ಸಂಪತ್ತು ನೀಡುವುದರಿಂದ ಭೂಮಿಗೆ ವಸುಮತಿ ಅಂತ ಕರೀತಾ ಇದ್ದಾರೆ. ಅಲ್ಲದೆ ತನ್ನ ಗರ್ಭದಲ್ಲಿ ಅಪಾರವಾದ ಸುವರ್ಣವನ್ನು ಇಟ್ಕೊಂಡ, ಬಂಗಾರವನ್ನು ಇಟ್ಕೊಂಡಿದ್ದಾಳಾದ್ರಿಂದಲೂ ವಸುಮತಿ ಅಂತ ಕರೀತಾರೆ. ಅದಕ್ಕೆ ಸಮುದ್ರಕ್ಕೂ ರತ್ನಾಕರ ಅಂತ ಕರೀತಾರೆ. ಹೀಗೆ ಸರ್ವಾವಸ್ಥೆಯಲ್ಲಿಯೂ ಸಕಲ ಬಗೆಯ ದೈತ್ಯರನ್ನು ಸಂಹಾರ ಮಾಡಿದಂತಹ ಶ್ರೀಕೃಷ್ಣ ಯಾವಾಗಲೂ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಎಲ್ಲರಲ್ಲಿ ನೀನಾಗಿ ಸುಮನಸರಲ್ಲಿ ಅತಿಹಿತನಾಗಿ ಯಾದವರಲ್ಲಿ ಬಾಂಧವನಾಗಿ ದಾನವರಲ್ಲಿ ಹಗೆಯಾಗಿ ಕೊಲ್ಲಿಸಿದೆ ಭೀಮಾರ್ಜುನರ ಕೈಯಲ್ಲಿ ಕೌರವರ ಕುಲವನೆಲ್ಲವ ಬಲ್ಲಿದನು ನೀನಹುದು ರಕ್ಷಿಸು ನಮ್ಮ ನನವರತ. ಅಪ್ಪ ಪರಮಾತ್ಮ, ಎಲ್ಲರಲ್ಲೂ ನೀನು ವ್ಯಾಪ್ತನಾಗಿದ್ದೀಯಪ್ಪ.
ದೇವತೆಗಳಲ್ಲಿ ಅತ್ಯಂತ ಅಲ್ಲಿಯೂ ವ್ಯಾಪ್ತನಾಗಿದ್ದು ಅವರಿಗೆ ಅತ್ಯಂತ ಹಿತಕರನಾಗಿದ್ದಿ. ಯಾದವರಲ್ಲಿ ಬಾಂಧವನಾಗಿದ್ದು ಅವರನ್ನು ರಕ್ಷಣೆ ಮಾಡಿದ್ದಿ. ದೈತ್ಯರಲ್ಲಿ ಹಗೆಯಾಗಿರುವಿ, ಶತ್ರುವಿನಂತಿದ್ದು ಅವರನ್ನು ದಂಡನೆ ಮಾಡ್ತಿ. ಇಂತಹ ನೀನು ಭೀಮ ಮತ್ತು ಅರ್ಜುನರ ಕೈಯಲ್ಲಿ ಕೌರವರನ ಕುಲವೆಲ್ಲ ಕೊಲ್ಲಿಸಿದೆಯಪ್ಪ. ಅಂತಹ ನೀನು ಬಲ್ಲಿದನು, ಸರ್ವೋತ್ತಮನಾಗಿರುವಂತಹ ಸರ್ವಸಮರ್ಥನಾಗಿರುವಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಪರಮಾತ್ಮ ಸರ್ವಂತರ್ಯಾಮಿ ಅಂದರೆ ಎಲ್ಲರಲ್ಲಿಯೂ ಇದ್ದಾನೆ, ಇದ್ದು ದೇವತೆಗಳಿಗೆ ಅತ್ಯಂತ ಹಿತೈಷಿಯಾಗಿದ್ದಾನೆ. ಯಾದವರಿಗೆ ಬಂಧುವಾಗಿದ್ದಾನೆ, ದಾನವರಿಗೆ ಶತ್ರುವಾಗಿದ್ದಾನೆ ಪರಮಾತ್ಮ. ಸುಮನಸರು ಅಂದರೆ ದೇವತೆಗಳು, ಸುರರು ಅಂದರೆ ಸುರರು ಅಸುರರು ಮೊದಲಾಗಿ ಎಲ್ಲರಲ್ಲೂ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದು, ಇಲ್ಲೇನು ಹೇಳಬೇಕಾಗಿದೆ ಅಂದರೆ ಪರಮಾತ್ಮ ಮನುಷ್ಯರಲ್ಲೂ ಇದ್ದಾನೆ, ದೇವತೆಗಳಲ್ಲೂ ಅಸುರರು ಎಲ್ಲರೂ ಇದ್ದಾನೆ, ಅವರೆಲ್ಲರಿಗಿಂತ ಬೇರೆಯಾಗಿದ್ದಾನೆ. ದೇವತೆಗಳಿಗೆ ಪರಮಾತ್ಮ ಹಿತೈಷಿಯಾಗಿರಲು ಅವ್ರಿಗೆ ಯಾಕೆ ಹಿತೈಷಿಯಾಗಿದ್ದಾನೆ ಅಂದರೆ ಅವರು ಯಾರಿಗೂ ಕೇಡನ್ನು ಮಾಡುವುದು, ಕೆಟ್ಟದನ್ನು ಮಾಡುವುದಿಲ್ಲ, ಒಳ್ಳೆಯ ಮನೋಭಾವದವರಾದ್ದರಿಂದ ಸುಮನಸರು ಅಂತ ಹೇಳ್ತಾ ಇದ್ದಾರೆ. ಒಳ್ಳೆಯ ಮನಸ್ಸುಳ್ಳವರಾದ್ದರಿಂದ ಪರಮಾತ್ಮ ಅವರಿಗೆ ರಕ್ಷಣೆ ಮಾಡ್ತಾನೆ. ಆದ್ದರಿಂದ ಅಲ್ಲಿ ತಿಳ್ಕೊಳ್ಳಿ, ಯಾರು ಸುಮನಸರಿರ್ತಾರೆ ಅವರಿಗೆ ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಮನಸ್ಸಿನಿಂದಲೂ ಯಾರಿಗೂ ಕೆಟ್ಟನ್ನು ಬಯಸಬಾರ್ದು. ಯಾದವರಿಗೆ ಬಾಂಧವನಾದವನು ಸೇರಿ ಯದುಕುಲದಲ್ಲಿ ಅವತಾರವನ್ನು ಮಾಡಿ ಆ ಯಾದವರೆಲ್ಲರೂ ಸಜ್ಜನರಾಗಿದ್ದರು. ಪರಮಾತ್ಮ ಅಲ್ಲಿ ಅವತಾರವನ್ನು ತೆಗೆದುಕೊಂಡು ಶ್ರೀಕೃಷ್ಣ ರೂಪದಿಂದ ಅವರನ್ನು ರಕ್ಷಣೆ ಮಾಡಿದ್ದಾನೆ. ದಾನವರಿಗೆ ಹಗೆ ಅಂದರೆ ಅಸುರರಿಗೆ ಶತ್ರುತನ, ನಿಷ್ಕಾರಣವಾಗಿ ಕೇವಲ ಸ್ವಾರ್ಥಕ್ಕೋಸ್ಕರ ಅವರು ದೈತ್ಯರು ಸಜ್ಜನರಿಗೆ ಕೆಟ್ಟದನ್ನು ಮಾಡ್ತಾರೆ. ಅದೇ ಅವರ ಅಸುರರ ಮುಖ್ಯ ಲಕ್ಷಣ. ಅಂಥವರಿಗೆ ಪರಮಾತ್ಮ ಶತ್ರುವಾಗಿದ್ದಾನೆ ಅಂದರೆ ಅವರಿಗೆ ಶಿಕ್ಷೆ ಕೊಡ್ತಾನೆ ಅಂತ, ಅವರಿಗೆ ಚೆನ್ನಾಗಿ ಶಿಕ್ಷೆ ಕೊಡ್ತಾನೆ. ಧರ್ಮ ಸಂರಕ್ಷಕನಾಗಿದ್ದಾನೆ ಪರಮಾತ್ಮ, ಅಧರ್ಮ ನಾಶಕನಾಗಿದ್ದಾನೆ ಅಂತೇಳಿ ಹೇಳಬೇಕಾಗಿದೆ. ಕೌರವರು ಮೇಲ್ನೋಟಕ್ಕೆ ಕೃಷ್ಣ ದ್ವೇಷಿಗಳಲ್ಲ, ಆದರೆ ಪಾಂಡವ ದ್ವೇಷಿಗಳು. ಅವರು ಸಾಕ್ಷಾತ್ ಕೃಷ್ಣನ ದ್ವೇಷ ಮಾಡ್ತಿರ್ಲಿಲ್ಲ, ಆದರೆ ಪಾಂಡವರ ದ್ವೇಷಗಳಾಗಿದ್ದರು. ಪಾಂಡವರು ಪರಮಾತ್ಮನ ಕೃಷ್ಣನ ಅಪ್ರತಿಮ ಭಕ್ತರಾಗಿದ್ದರು. ಪರಮಾತ್ಮನದೇನು ಅಂದರೆ ತನ್ನ ಭಕ್ತರ ದ್ವೇಷಗಳನ್ನು ಸಹ ಪರಮಾತ್ಮ ನಾಶ ಮಾಡ್ತಾನೆ. ಅದನ್ನು ತೋರಿಸ್ಬೇಕು. ಮಮ ಪ್ರಾಣಾಹಿ ಪಾಂಡವ ಅಂತ ಹೇಳಿದ್ದಾನೆ ಪರಮಾತ್ಮ.
ಕೌರವರನ್ನು ಮಾತ್ರವಲ್ಲದೆ ಅವರ ಕುಲವನ್ನೇ ಪರಮಾತ್ಮ ಭೀಮಾರ್ಜುನರ ಕೈಯಿಂದ ಕೊಲ್ಲಿಸಿದ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಭಗವದ್ಭಕ್ತರ ದ್ವೇಷಗಳು ಸಮೂಲ ನಾಶವನ್ನು ಹೊಂದ್ತಾರೆ ಅಂತ ಹೇಳೋದಕ್ಕೆ ಸಪುತ್ರ ಮಿತ್ರ ಬಾಂಧವೋ ವಿನಾಶ ಮಾಶು ಯಾಸ್ಯಸಿ ಅಂತ ಹೇಳಿದ್ದಾರೆ. ಹನುಮಂತೇವರು ಹೇಳ್ತಾರೆ, ಪರಮಾತ್ಮನ ಅಭಕ್ತರು, ಪರಮಾತ್ಮನ ಭಕ್ತರಲ್ಲಿ ದ್ವೇಷ ಮಾಡುವವರು ಅವರು ಹೇಳಿದ ಹನುಮಂತ ದೇವರು ಹೇಳ್ತಾರೆ, ಪುತ್ರ ಮಿತ್ರ ಬಾಂಧವ ಸತಿಗೆ ಎಲ್ಲರೂ ನಾಶ ಹೊಂದ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನಾದಿಗಳನ್ನು ಇದು ಮಾಡಿದ್ದು ಗೊತ್ತಾಗ ಮಹಾಭಾರತದಲ್ಲಿ ಬರ್ತಾ ಇದೆ. ಬಲ್ಲಿದ ಅಂದರೆ ಶ್ರೀಮಂತ ಅಂತ ತಿಳ್ಕೋಬೇಕು. ಶ್ರೀಕೃಷ್ಣ ಎಲ್ಲವನ್ನು ತಿಳ್ಕೊಂಡು ಸರ್ವಜ್ಞನಾಗಿದ್ದಾನೆ ಪರಮಾತ್ಮ. ಯೋಗ್ಯರಿಗೆ ರಕ್ಷಣೆ ನೀಡಿ ಉದ್ಧರಿಸುವಂತೆ ಅಯೋಗ್ಯರಿಗೆ ಶಿಕ್ಷಣ ಮಾಡಿ ನಾಶಪಡಿಸ್ತಾನೆ. ಎಲ್ಲವನ್ನು ಬಲ್ಲನಾದನಿಂದ ಎಲ್ಲವನ್ನು ಪರಮಾತ್ಮ ಮಾಡ್ತಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಬಲ್ಲಿದ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಶ್ರೀಕೃಷ್ಣ ಬಗೆ ಬಗೆಯ ಜನರಿಗೆ ಬಗೆ ಬಗೆಯನ್ನು ತೋರುವ ಅಪೂರ್ವ ವಿವರವನ್ನು ಭಾಗವತದಲ್ಲಿ ಬಂದದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಇದರ ವಿವರವನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.